ಇಲ್ಲಿ
ತಿಂತೆ.
ಮಲ್ಪಡತೆ.
ಉಪ್ಪು ನಮೆ ಆಯಿ ಬೊಕ್ಕ ತೂನಾಗ ಇಜ್ಜಾಂಡ್ ಮನದನಿ ಇಜ್ಜಾಂಡ್ ಮನದನಿ ಬರ್ಪುಜಿ ಒಂಜಿ ವಾರನಾಗ ಎಲ್ಲೆಲ್ಲಿ.
ಅಂಜೂರ ಅಂಜೂರದ ಲೆಕ್ಕಾನೆ ಸೇಮ್ ಅಂಜೂರ.
ಪೂರೆರೆಗ್ಲ ನಮಸ್ಕಾರ. ಯಾನೊಂಜಿ ಚಟ್ನಿ ಅಲ್ಪೇನಿ.
ಅಂದ ಅವರು ಇವತ್ತು ಚಟ್ನಿ ಮಾಡ್ತಾ ಇದ್ದಾರಂತೆ, ನೋಡುವ ಯಾವ್ದ್ರದ್ದು ಚಟ್ನಿ.
ಅರ್ತಿದ.
ಅರ್ತಿದ.
ಅರ್ತಿದ ಚಟ್ನಿ.
ಅತ್ತಿಕಾಯಿದು ಚಟ್ನಿ ಮಾಡ್ತಾರೆ.
ಅರ್ತಿದ ಕಾಯ್ದ.
ಸುಕ್ಕ ನಾವು ಸುಕ್ಕ ಆಲ್ರೆಡಿ ನಾವು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೇವೆ ನಿನ್ನೆ. ಇವತ್ತು
ಅರ್ತಿದ ಚಟ್ನಿ
ಚಟ್ನಿ ಮಾಡಿ ತೋರಿಸ್ತಾ ಇದೆ. ಸ್ವಲ್ಪ ಜಾಸ್ತಿ ಆಗಿತ್ತು, ಹಾಗೆ ಅದನ್ನು ಸ್ವಲ್ಪ ಚಟ್ನಿಗೆ ಇಡುವ ಅಂತ ಹೇಳಿ ಇಟ್ಟಿದ್ದೆವು.
ಗುತ್ತೋಡು ಇಜ್ಜಿ ಎಣ್ಣೆ ಲುಂಬುದು ಸೋಕು ಲುಂಬುದು ಬೇಯ್ಪಾಡು.
ಅದೇ.
ಬೇಯ್ಪಾದೆ ಚಟ್ನಿ ಎಡೆ ಹಾಕುಜಿ. ಹಾಂ, ಪಂಜಿ ಬರ್ತದ ಬೇಯ್ಪಾಡು.
ಚೆನ್ನಾಗಿ ತೊಳೆದು ಇದನ್ನೀಗ ಇನ್ನು ಬೇಯಿಸ್ಲಿಕ್ಕೆ ಉಂಟು ಅತ್ತಿಕಾಯನ್ನು.
ಬೆಯ್ಯರ್ದಿಕ್ಕ ಬೆಯ್ಯರ್ದಿದ್ದು ಬೊಕ್ಕ ಕಡೆಪುಣ.
ಚಟ್ನಿ ಒಳ್ಳೇದಾಗ್ತದೆ ಗಂಜಿಗೆ.
ಚಟ್ನಿ ಬರ್ತದೆ.
ಈಗ ಅದನ್ನು ಬೇಯಿಸ್ಲಿಕ್ಕೆ ಇಡುವ.
ಬೆಯ್ಯರ್ದಿದ್ದು ಬೇಯ್ನಾಗ ಮೆತ್ತ ಕೈ ತೊತ್ತು ಮೆತ್ತನ ಗೊತ್ತಾಗ.
ಬೇಯಲಿಕ್ಕೆ ಇಟ್ಟಿದ್ದಾರೆ. ಉಪ್ಪು ಬಕ್ಕ ಬಕ್ಕತೆ ಪಾಡ್ನಿ.
ಅವು ಕಡೆನಾಗ ಪಾಡ್ನ. ಕಡೆನಾಗ ಇತ್ತೆ ಉಪ್ಪು ಪಾಡ್ರೆ ಬೆಯ್ಯರ್ ದಿನ ಪಾಡ್ರೆ.
ಉಪ್ಪು ಎಂತ ಸಹ ಹಾಕ್ಲಿಕ್ಕಿಲ್ಲ ಅಂತೆ ಈಗ, ಮತ್ತೆ ಅಂತೆ ಕಡೆಯುವಾಗ ಹಾಕುವಂಥದ್ದು.
ಕಡೆನಾಗ ನಮ್ಮ ಚಟ್ನಿ ಉಪ್ಪು ಪಾಡ್ನ, ಅಂಚನೆ ಚಟ್ನಿ ಉಪ್ಪು ಪಾಡ್ನ ಮಾತ ಪಾಡ್ರಂದು.
ಅರ್ತಿದ ಉಪ್ಪಡಿಗೆ ಕುದಿ ಬರ್ತಾ ಉಂಟು ಬೇಲಿ.
ಕಡೆ ಕಡನೆ ಚಟ್ನಿ ಅಡಿಕ.
ಇದು ಆಗ ಬೇಯಿಸಿದಂತಹ ಅರ್ತಿಕಾಯಿ ಬೆಂದಿದೆ, ನೋಡ್ಬೋದು, ಸ್ಮ್ಯಾಶ್ ಆಗ್ತದೆ ನೋಡಿ.
ನೀರು ಬುಡ್ಚೆ.
ಬೇಯ್ಪಾಯಿನ ನೀರು ಬೊಡ್ಚೆ.
ನೀರು ಬೊಡ್ದು.
ಕನೇರುಂಡಾ?
ಕನೇರುಂಡಲ್ಲ.
ಬೇಯಿಸಿದ ನೀರು ಬೇಡ ಅಂತೆ, ಅದು ಕನೇರು ಬರ್ತದಂತೆ, ಅದಕ್ಕೋಸ್ಕರ.
ಬುಳ್ಳುಳ್ಳಿ ಪಾಡ್ಕದಿ.
ಎರಡು ಬೆಳ್ಳುಳ್ಳಿ ಹಾಕಿದ್ರು ಅವರು, ಜೀರಿಗೆ ಹಾಕಿದ್ದಾರೆ.
ಮುಂಚಿ ಯಾವ ಮುಂಚಿ ಮುಂಚಿ ಪಾಡ್ದೆ ಕುದ್ದಿಯದ ಮುಂಚಿ ಕಾಯಿ ಮುಂಚಿಲ ಕಾಯಿ ಮುಂಚಿ.
ಕಾಯಿ ಮುಂಚಿಲ ಪಾಡಲಿ.
ಕಾಯಿ ಮುಂಚಿಲ ಪಾಡೋದು.
ಕಾಯಿ ಮೆಣಸು ಬೇಕಾದ್ರೆ ಹಾಕ್ಬೋದಂತೆ. ಇಲ್ಲಿ ಅವರು ಗಿಡ್ಡ ಮೆಣಸು ತಗೊಂಡಿದ್ದಾರೆ ಖಾರಕ್ಕೆ.
ಇಂಜ ಬೊಡ್ದು ಚೂರು ಪುಳಿ.
ಸ್ವಲ್ಪ ಹುಣಸೆ ಹುಳಿ, ತೆಂಗಿನ ತುರಿ ಸ್ವಲ್ಪ. ಅರ್ತಿಕಾಯಿಯನ್ನು ಅದಕ್ಕೆ ಮಿಕ್ಸಿಗೆ ಹಾಕ್ತಾ ಇದ್ದಾರೆ.
ಕಡೆ ಹೊಡತೈನೆ.
ಉಪ್ಪು ಪಾಡ್ರೆ ಉಂಡತ್ತೆ.
ಹಾಂ, ಉಪ್ಪು ಪಾಡು.
ಉಪ್ಪು ಹಾಕ್ತಾ ಇದ್ದಾರೆ ರುಚಿಗೆ ತಕ್ಕಷ್ಟು, ಮತ್ತೆ ಬೇಕಿದ್ರೆ ಹಾಕ್ಬೋದು ಕಡಿಮೆ ಆದರೆ. ಹಾಕಿ ಕಡಿಯುವಂಥದ್ದು.
ನೀರು ನೀರು ಹಾಕಿ ಇತ್ತೆ ಅಡಿಗೆ ಅಂತ ತಿರ್ಗಬೇಡ. ಎಂಚ ಹಾಕೊಂಡು ತೂಕ ಗಟ್ಟಿ ಬತ್ತನ ತೆರ್ಪು ಬತ್ತನ ಬೊಡ್ಚಿ.
ಸರಿ.
ನೀರು ಹಾಕ್ಬೇಕಾಗ್ತದೆ.
ಪಾಡ್ಕ ನೀರು ಚೂರು.
ಯಾರೊಬ್ರು ಕೇಳಿದ್ರು, ಸಬ್ಸ್ಕ್ರೈಬರ್ ಕಮೆಂಟಲ್ಲಿ ಕೇಳಿದ್ರು, ಕಾಯಿಯ ಚಟ್ನಿ ಮಾಡಿ ತೋರಿಸಿ ಅಂತೇಳಿ. ಚಟ್ನಿ ಆಂಡ್ ಆಯ್ತು. ಚಟ್ನಿ ನೋಡ್ಬೋದು, ಕಲ್ಲಲ್ಲಿ ಕೂಡ ಕಡಿಬಹುದು.
ಕಲ್ಲುಡ್ಲ ಕಡೆವಲ್ಲಿ ನೆಡ್ತಲ ಗಟ್ಟಿ ಕಲ್ಲುಡು ಕಡೆ ಯಾರ.
ಹಾಕೊಂಡತೆ.
ಹ್ಮ್ ಹಾಂ ಉಂಡತ್ತಾ?
ಗಂಜಿಲ ಚಟ್ನಿಲ.
ಅರ್ತಿದ ಚಟ್ನಿ.
ಅರ್ತಿದ ಚಟ್ನಿ ಯಾರವ್ರು ಕೇನೊಂದಿತ್ತಾರೆ ಕಮೆಂಟೆಡ್. ಯಾರೊಬ್ರು ಕೇಳಿದ್ರು, ಅರ್ತಿಯ ಚಟ್ನಿ ಮಾಡಿ ತೋರಿಸಿ ಅಂತೇಳಿ. ನೋಡಿ, ಹೀಗೆ ನೋಡ್ಬೋದು. ಆಮೇಲೆ ಊಟ ಮಾಡಿ ಚಟ್ನಿಯ
ಅರ್ತಿದ.
ಅರ್ತಿದ ಚಟ್ನಿ ಬೊಕ್ಕ ಇಂದು ಎಂಚಿನ ಮುಂಡಿದ ಸುಕ್ಕ ಆಜೈನ.
ಆಜೈನ ಕಚಿ.
ಅತ್ತಿಕಾಯ್ದು ಚಟ್ನಿ ಮತ್ತೆ ಮುಂಡಿದ್ದು ಸುಕ್ಕ, ಮುಂಡಿ ಮುಂಡಿ ಅದೇ.
ಮುಂಡಿ.
ಅಲ್ಲ, ಕೇನಾಗ ಬೇರೆ ಏರ್ ಪುದರ್ ದೀತಿನ ಈಗ ಮುಂಡಿ ಬಂದು.
ಅವಣ್ಣ ಅಂಚ ಪನ್ಪೇರು ರಚ್ಚೆ ಪನ್ಪೇರು ಅಂಚ. ನಾವು ಒಂಜಿ ಭಾಷೆ ಎಲ್ಲ ಬೇತೆ ಒರಿ ಒರಿ ಒಂಜಿ ನಮ್ನೆ ಪನ್ಪೇರು ಐಕ್. ನಮ್ಮ ಪನ್ಪುನ ಹೆಚ್ಚಿಗೆ ಮುಂಡಿ.
ಮುಂಡಿ.
ಆಯ್ತು ತೂತು ಇಂಚ ಆತದ ತೂಕ ಗಂಜಿಲ.
ಗಂಜಿಲ.
ಅಣ್ಣ ಸುಕ್ಕೊಡು ಉಂಡ್ರಾಪುಜ ತಂಪು.
ಅಂದ್.
ಗಂಜಿ ಅರ್ತಿದ ಚಟ್ನಿ ತಿಂತ.
ಇಲ್ಲ.
ತಿಂತೆ.
ಇಲ್ಲ, ತಿನ್ನೊಂದಿಲ್ಲ.
ಮುಂಡಿದ ಕಜಿಪು.
ಮುಂಡಿದ ಕಜಿಪು, ಗಂಜಿ ಎನ್ನೆಲ್ಲ ಬಟ್ಟೆಲ್ಲ ಪಾರ್ದೀತೆ. ಮಲಜಿ ಇರುವ ಇದು ಮಲ್ಪಲೆ ಏನು ಮನಸ್ ಮಲ್ಪ ಅಂಡ ಹೊರ ಟ್ರೈ ಮಲ್ಪಡತೆ. ಇನ್ನುಂಡು ಅವು ರಡ್ಲ ವಿಡಿಯೋ ಐತೆ ನೆಟ್ಟೆ ಒಂದುಂಡು ದಾಯಪಂಡ ಕಜಿಪು ಒಂಜೆಟೆ ಇನ್ ಮಂತ ಇನ್ನಿಯ ಮಂತೀನಿ ಅಂಚಾದು.
ಇತ್ತೇನೆ ಮಲ್ತದೆ.
ಇತ್ತನೆ ಮತ್ತೆ ಮುಂಡಿದೆಲ್ಲ ಬೊಕ್ಕ ಈ ವಿಡಿಯೋ ಇಷ್ಟ ಒಂದಿತ್ತು ನನ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಲ್ಪಲೆ. ನನ್ನ ಮನಸ್ಸು ಮಲ್ಪುಗ ಗಂಜಿಲ ಅರ್ತಿ ಚಟ್ನಿ ಉಂಡು, ಮುಂಡ ಕಜಿಪುಂಡು. ಸರಿ, ಮನಸ್ಸು ಸರಿ.